ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹೆಸರುಬೇಳೆ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದಂತ ತೋರಿಸ್ತೀನಿ. ಬನ್ನಿ, ಕ್ವಿಕ್ಕಾಗಿ ನೋಡ್ಕೊಂಬಂದ್ಬಿಡೋಣ ರೆಸಿಪಿನ.
ಹೆಸರುಬೇಳೆ ಸಬ್ಬಕ್ಕಿ ಪಾಯಸಕ್ಕೆ ಹೆಸರುಬೇಳೆ, ಸಬ್ಬಕ್ಕಿ ಮತ್ತು ಬೆಲ್ಲ, ಗೋಡಂಬಿ, ಸ್ವಲ್ಪ ಬಾದಾಮಿ, ಒಣದ್ರಾಕ್ಷಿ, ಏಲಕ್ಕಿ ಪುಡಿ, ತುಪ್ಪ, ತೆಂಗಿನಕಾಯಿ ಮತ್ತು ನೀರು. ಇಷ್ಟಿದ್ರೆ ಹೆಸರುಬೇಳೆ ಸಬ್ಬಕ್ಕಿ ಪಾಯಸ ರೆಡಿ. ಒಂದು ಕುಕ್ಕರ್ಗೆ ಹೆಸರುಬೇಳೆ ಹಾಕೋತಾ ಇದ್ದೀನಿ, 1 ಕಪ್ಪು. ಸ್ವಲ್ಪ ಹುರ್ಕೊಳ್ಳೋಣ. ಹೆಸರುಬೇಳೆ ಸ್ವಲ್ಪ ಕೆಂಪಾದರೆ ಸಾಕು. ಇದು ಸ್ವಲ್ಪ ಕೆಂಪಾದ್ಮೇಲೆ ಒಂದು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಮತ್ತೆ ಕುಕ್ಕರ್ಗೆ ಹಾಕಿ ಕುದಿಸ್ಕೊಬೇಕು. ಹುರಿದಿರೋ ಹೆಸರುಬೇಳೆನ ಒಂದು ಸ್ವಲ್ಪ ನೀರಿಗೆ ಹಾಕಿ ಒಂದೆರಡು ಸತಿ ತೊಳ್ಕೊಂಬಿಟ್ಟು ಆಮೇಲೆ ಕುಕ್ಕರ್ಗೆ ಹಾಕಿ 1 ಕಪ್ ಬೇಳೆಗೆ ನಾನು 3 ಕಪ್ ನೀರು ಇಡ್ತಾಯಿದ್ದೀನಿ. ಒಂದೆರಡು ವಿಸಲ್ ಹಾಕಿದ್ರೆ ಸಾಕು. ಈ ಬೇಳೆ ನನಗೆ ಕುಕ್ಕರ್ಗೆ ಹಾಕ್ಬಿಟ್ಟು 1 ಕಪ್ ಬೇಳೆಗೆ 2, 1 ಕಪ್ಪು ಆಮೇಲೆ ಹಾಕ್ತೀನಿ ನಾನು. ಫಸ್ಟ್ ಒಂದು ವಿಸಲ್ ಹಾಕ್ಸ್ಕೊಂಡ್ಬಿಡ್ತೀನಿ. ಸಬ್ಬಕ್ಕಿಗೆ ಒಂದೇ ವಿಸಲ್ ಸಾಕು. ಹೆಸರು ಬೇಳೆಗೆ ಒಂದು ವಿಸಲ್ ಹಾಕ್ಸ್ಕೊಂಡು ಮಾಡಿದ್ವಲ್ಲ, 1 ಕಪ್ ಬೇಳೆಗೆ 1.5 ಕಪ್ ಬೆಲ್ಲ ಹಾಕಿದ್ದೀನಿ. ಅಷ್ಟು ರುಬ್ಕೊಂಬಂದ್ಬಿಡೋಣ ಇವಾಗ. ಇದೆ ನೋಡೋಣ, ಬೆಂದಿದೆ, ಅಷ್ಟು ಬೆಂದಿದೆ. ಕರೆಕ್ಟ್ ನೀರು ಕರೆಕ್ಟಾಗಿ ಆಗಿದೆ. ಇವಾಗ ಸಬ್ಬಕ್ಕಿ ನೆನ್ಸಿಕ್ಕಿದ್ನಲ್ಲ, ಸಬ್ಬಕ್ಕಿ ಹಾಕ್ಬಿಡೋಣ. ಚೆನ್ನಾಗಿ ನೆಂದಿದೆ ಸಬ್ಬಕ್ಕಿ, ಅದಕ್ಕೆ ಅದೇನು ಹುರಿದಿಲ್ಲ, ಹಂಗೆ ಹಾಕ್ಬಿಟ್ಟು ಒಂದು ವಿಸಲ್ ಹೊಡಿಸಿದ್ರೆ ಕರೆಕ್ಟ್ ಆಗುತ್ತೆ. ಇನ್ನೊಂದು ವಿಸಲ್ ಹಾಕ್ಸಿದ್ರೆ ಸಾಕು, ಸಬ್ಬಕ್ಕಿ ಬೆಂದೋಗುತ್ತೆ. ಆಮೇಲೆ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಹಾಕಿ ಸ್ವಲ್ಪ ಗೋಡಂಬಿ, ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಓಪನ್ ಮಾಡಿ ನೋಡೋಣ. ಹಾಂ, ಕರೆಕ್ಟಾಗಿ ಆಗಿದೆ. ಇಷ್ಟು ಬಂದರೆ ಸಾಕು. ಇರು ಸಾಕು. ಇವಾಗ ಇದಕ್ಕೆ ನಾವು ಕಾಯಿ ರುಬ್ಕೊಂಡಿದ್ವಲ್ಲ, ಇಷ್ಟು ನೈಸಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಹಾಕು.
ಚೆನ್ನಾಗಿ ಕುದೀಲಿ. ಇವಾಗ ಕಾಯಿ ರುಬ್ಬಾಕಿದೀವಲ್ಲ, ಚೆನ್ನಾಗಿ ಕುದೀಲಿ. ಇದಕ್ಕೆ ಬೆಲ್ಲದ ಹಾಕ್ಬೇಡ, ಬೆಲ್ಲ ಏನು ಪಾಕ ಏನು ಬರೋದು ಬೇಕಾಗಿಲ್ಲ. ಈ ಬೆಲ್ಲನ ಪಾಕ ಏನು ಬರೋದು ಬೇಡ, ಕರಗಿದ್ರೆ ಸಾಕು. ಏನು ಧೂಳು ಏನಾನ ಇದ್ದರೆ ಬರ್ಲಿ ಸೋಸ್ ಹಾಕ್ತದೆ. ಈಗ ಚೆನ್ನಾಗಿ ಕುದೀಲಿ. ಹಸಿ ಕಾಯಿ ಹಾಕಿದ್ವಲ್ಲ, ಇಷ್ಟು ಕಂಟೆನ್ಸ್ ಇದ್ದರೆ ಸಾಕು, ಈ ಹದ ಇದ್ದರೆ ಸಾಕು. ಈ ಹೆಸರುಬೇಳೆ ಸಬ್ಬಕ್ಕಿ ಪಾಯಸ ಅಂದರೆ ನನ್ನ ಮಗಳು ತುಂಬ ಇಷ್ಟ. ಆದರೆ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಅವ್ಳಿಗೆ ಇಷ್ಟ ಆಗಲ್ಲ. ಆದರೆ ಆಗ್ತಾಯಿದೆ, ಏನು ಮಾಡೋದು, ಪಾಯಸಕ್ಕೆ ಅದಿದ್ರೇ ಟೇಸ್ಟ್. ಒಂದು 5 ನಿಮಿಷ ಕುದೀಲಿ ಚೆನ್ನಾಗಿ. ವಿಸಲ್ ಏನು ಬೇಡ, ಸುಮ್ಮನೆ ಕುದೀಲಿ. ಆಮೇಲೆ ಗೋಡಂಬಿ ದ್ರಾಕ್ಷಿ ಏಲಕ್ಕಿ ಪುಡಿ ಹಾಕ್ಬೇಕು, ಹಾಕ್ಬಿಡೋಣ. ಆಗಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ಇಷ್ಟ ಆದರೆ ಸಾಕು. ಒಂದ್ಸತಿ ಕಲಿಸ್ಕೊಂಬಿಟ್ಟು ಇನ್ನೊಂದು ಬೇರೆ ಒಂದು ಕಡಾಯಿಗೆ ಶಿಫ್ಟ್ ಮಾಡಿಬಿಡೋಣ. ಇಷ್ಟು ಮಾಡಿದ್ನಲ್ಲ, ಏಲಕ್ಕಿ ಪುಡಿ 1 ಸ್ಪೂನಷ್ಟು ಏಲಕ್ಕಿ ಪುಡಿ ಹಿಂಗೆ ಕಲಸಿ ಒಂದ್ಸತಿ ಗೋಡಂಬಿ ದ್ರಾಕ್ಷಿ ಇವಾಗ ಹಾಕ್ಬಿಡೋಣ. ಇವಾಗ ಹಿಂಗೆ ಗೋಡಂಬಿ ದ್ರಾಕ್ಷಿಗೆ ಒಂದ್ಸತಿ ಮಿಕ್ಸ್ ಮಾಡಿ ಫ್ರೀಝರಲ್ಲಿ ಇಟ್ಟರೆ ಕೋಲ್ಡಾಗಿ ಇದ್ದರೆ ಚೆನ್ನಾಗಿರುತ್ತೆ. ಹೊರಗಡೆ ಹೋಗಿ ಬಂದಾಗ ಇದೊಂದು ಲೋಟ ಕುಡಿದ್ರೆ ಸಾಕು, ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಲೋಟ ಕುಡಿದ್ರೆ ಜೀವಕ್ಕೆ ಎಷ್ಟೋ ಆರಾಮಾಗುತ್ತೆ. ಮತ್ತು ತಂಪು ಇದು ಜೀವಕ್ಕೆ, ಹೆಲ್ತಿಗೆ ಒಳ್ಳೆಯದು, ತಂಪಾಗಿರುತ್ತೆ. ಒಂದ್ಸತಿ ನಿಮ್ಮನೆ ಟೇಸ್ಟ್ ನೋಡಿ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.